ಹಾಯ್ ಹಲೋ ವೀಕ್ಷಕರೇ, ಫ್ರೆಂಡ್ಸ್ ನಮಸ್ಕಾರ. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮವಾದಂತೆ ಸ್ವಾಗತಗಳು ವೀಕ್ಷಕರೇ. ನಿಮಗೂ ಕೂಡ ತುಂಬಾ ನಿಮ್ಮ ಹಿಂಡಿ ತುಂಬಾ ಒಡೆದೋಗಿದೆಯಾ ಅದು ಹಾಗೂ ಅದರಿಂದ ತುಂಬಾ ನೋವು ಕೊಡುವಂಥದ್ದು ಕೂಡ ಇದು. ಹಾಗೂ ಇದು ಒಂದೇ ಒಂದು ರೂಪಾಯಿ ಶಾಂಪೂಯಿಂದ ಯಾವ ರೀತಿಯಾಗಿ ಇದನ್ನು ನಾವು ರಿಪೇರ್ ಮಾಡ್ಕೊಳ್ಳೋದಂತ ಇವತ್ತು ವೀಕ್ಷಕರೇ ನಿಮ್ಮನ್ನು ಹೇಳ್ಕೊಡ್ತೀನಿ. ಸೊ ಬನ್ನಿ ವೀಕ್ಷಕರೇ, ತಡ ಮಾಡದೆ ಬನ್ನಿ ನೋಡ್ಕೊಳ್ಳೋಣ ಆ ಒಂದು ನ್ಯಾಚುರಲ್ ಹಾಗೂ ಪವರ್ಫುಲ್ ಆದಂಥ ರೆಮಿಡಿ ಏನಂತ. ಸೊ ಇಲ್ಲಿ ನೋಡಿ, ಒಂದು ಬೌಲ್ ತೊಗೊಂಡು ಸೊ ಒಂದು ರೂಪಾಯಿದ ಇಲ್ಲಿ ಶಾಂಪೂನ ಹಾಕೋತಾ ಇದ್ದೀನಿ. ನಿಮಗೆ ಯಾವ ಒಂದು ಶಾಂಪು ನಿಮ್ಮ ಮನೇಲಿ ಇರುತ್ತೆ ಅದನ್ನೇ ಹಾಕ್ಕೋಬೇಕು, ಅದು ಇದು ಅಂತ ಇಲ್ಲಿ ಏನೂ ಇಲ್ಲ. ಸೊ ಬರೀ ಶಾಂಪೂನ ಬೇಕಾಗಿರುವಂಥದ್ದು. ಸೊ ಶಾಂಪು ಏನು ಮಾಡುತ್ತೆ ಅಂದರೆ ಕ್ಲೀನಿಂಗ್ ಮಾಡುವಂಥ ಕೆಲಸ ಮಾಡುತ್ತೆ ವೀಕ್ಷಕರೇ. ಆಮೇಲೆ ಇದರಲ್ಲಿ ನಾನು ಒಂದು ಸ್ಪೂನಷ್ಟು ಸಕ್ಕರೆ ಕೂಡ ಹಾಕ್ಕೋತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಸ್ಕಿನ್ನ ಸ್ಕ್ರಬ್ ಮಾಡ್ಕೊಳ್ಳೋದು ಅಂತ ಬಂದಾಗ ನಮಗೆ ಶುಗರ್ ಮೊಟ್ಟ ಮೊದಲು ನೆನಪಾಗೋದು. ಹಾಗಾಗಿ ಅದನ್ನು ನಾನು ಇಲ್ಲಿ ಹಾಕೋತಾ ಇದ್ದೀನಿ. ಒಂದೇ ಒಂದು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡು ಅದರಲ್ಲಿ ಶಾಂಪೂನ ಬೆರೆಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ವೀಕ್ಷಕರೇ. ಸೊ ನೋಡಿ, ನಮ್ಮ ನಾವು ಜಾಸ್ತಿ ತಿರುಗಾಡ್ತೀವಲ್ವ, ಹಾಗೂ ಈ ಒಂದು ಚಳಿಗಾಲದಲ್ಲಿ ಅಂತೂ ಈ ಒಂದು ಹಿಮ್ಮಡಿ ಒಡೆಯೋ ಸಮಸ್ಯೆ ಜಾಸ್ತಿ ಪ್ರಮಾಣದಲ್ಲಿ ಆಗುತ್ತೆ ವೀಕ್ಷಕರೇ. ಸೊ ಇದು ಭಾಳಷ್ಟು ನೋವು ಕೂಡ ಕೊಡುತ್ತೆ, ಕೆಲವೊಬ್ರಿಗಂತೂ ರಕ್ತ ಕೂಡ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಿದ್ದಾಗ ನಾವು ಕೆಮಿಕಲ್ ಯುಕ್ತವಾದಂಥ ಕ್ರೀಮ್ನ ಬಳಸೋ ಬದಲಾಗಿ ಈ ಥರ ಮನೆಯಲ್ಲಿ ಕೂಡ ಈಸಿಯಾಗಿ ಇದನ್ನು ನಾವು ಯಾವ ರೀತಿಯಾಗಿ ಸರಿಪಡಿಸ್ಕೊಳ್ಳೋದಂತ ನೋಡ್ಕೊಳ್ಳೋಣ. ಸೊ ನೋಡಿ, ಆಮೇಲೆ ಇಲ್ಲಿ ನಾನು ಒಂದು ಅರ್ಧದಷ್ಟು ಲಿಂಬೆ ಹಣ್ಣಿನ ರಸ ಹಾಕ್ತಾಯಿದ್ದೀನಿ. ಲಿಂಬೆ ಹಣ್ಣಿನ ರಸ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ವೀಕ್ಷಕರೇ, ಯಾವುದೇ ಒಂದು ಅಂದರೆ ಇನ್ಫೆಕ್ಷನ್ ಆಗುವಲ್ಲ. ವೈಟಮಿನ್ ಸಿ ಇರೋದ್ರಿಂದ ಭಾಳಷ್ಟು ವೇಗವಾಗಿ ಅದನ್ನು ನಾವು ಕ್ಲೀನ್ ಮಾಡುತ್ತೀವಿ. ಧೂಳು ಹಾಗೂ ಜಾಸ್ತಿ ಪ್ರಮಾಣದಲ್ಲಿ ನಾವು ತಿರುಗಾಡ್ತಾ ಇರ್ತೀವಲ್ವ, ಹಾಗೆ ಹಾಗಾಗಿ ಈ ಥರ ನಮಗೆ ಕಾಲಿನ ಸಮಸ್ಯೆ, ಹಿಂಡಿ ಒಡೆ ಸಮಸ್ಯೆ ಆಗುತ್ತೆ. ಆಮೇಲೆ ಒಂದು ಚಿಟಿಕೆ ಅಷ್ಟು ಇಲ್ಲಿ ಅಡುಗೆ ಸೋಡಾನ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾವ ರೀತಿಯಾಗಿ ರಿಯಾಕ್ಟ್ ಆಗಿ ಇದು ಫಾಗ್ ಥರ ರೆಡಿ ಆಗುತ್ತೆ ಅಂತ ಇಲ್ಲಿ ನೀವು ನೋಡ್ಕೊಳ್ಬೋದು. ಸೊ ಜಸ್ಟ್ ಇದನ್ನು ಅಪ್ಲೈ ಮಾಡಿಕೊಂಡ್ರೆ ಸಾಕು ವೀಕ್ಷಕರೇ. ಎಷ್ಟೇ ಹಿಂಡಿ ಒಡೆದಿರಲಿ ಅದನ್ನು ರಿಪೇರ್ ಮಾಡ್ಕೊಳ್ಳುತ್ತೆ. ಹಾಗೂ ಕೆಲವೊಮ್ಮೆ ಸ್ಕಿನ್ ಬಹಳಷ್ಟು ಕೂಡ ಟ್ಯಾನ್ ಆಗುತ್ತೆ, ಅದು ಕೂಡ ಇದರಿಂದ ಕಡಿಮೆ ಆಗುತ್ತೆ ವೀಕ್ಷಕರೇ. ಇಲ್ಲಿ ನಾನು ನಿಮಗೆ ಟೂ ಇನ್ ಒನ್ ರೆಮಿಡೀಸ್ ಹೇಳ್ಕೊಡ್ತಾ ಇದ್ದೀನಿ. ಸ್ಕಿನ್ ಟ್ಯಾನ್ನ ಕೂಡ ರಿಮೂವ್ ಮಾಡುತ್ತೆ, ಜೊತೆಗೆ ನಿಮಗೆ ಒಡೆದಿರುವಂಥ ಹಿಮ್ಮಡಿ ಕೂಡ ಸರಿಪಡಿಸ್ಕೊಳ್ಬೋದು. ಸೊ ಇವಾಗ ಯಾವ ರೀತಿಯಾಗಿ ಇದು ರೆಡಿಯಾಗಿದೆ ಅಂತ ಇಲ್ಲಿ ನೀವು ನೋಡ್ಕೊಳ್ಬಹುದು ವೀಕ್ಷಕರೇ. ಭಾಳಷ್ಟು ಸುಲಭವಾಗಿ ಮಾಡ್ಕೊಳ್ಳುವಂಥ ಈ ಒಂದು ರೆಮಿಡಿ ಇದೆ. ಸೊ ಇದನ್ನು ಪಕ್ಕಕ್ಕೆ ಇಟ್ಬಿಡೋಣ. ನೆಕ್ಸ್ಟು ಇದು ಫಸ್ಟ್ ಸ್ಟೆಪ್ ವೀಕ್ಷಕರೇ ನಾವು ಮಾಡಬೇಕಾಗಿರುವಂಥದ್ದು. ಆಮೇಲೆ ನೋಡಿ, ಇಲ್ಲಿ ನೆಕ್ಸ್ಟ್ ಪ್ರಾಸೆಸ್ ಸಲುವಾಗಿ ನಮಗೆ ಬೇಕಾಗಿರುವಂಥದ್ದು ಒಂದು ಟೊಮೆಟೊ ಹಣ್ಣು. ಟೊಮೆಟೊ ಹಣ್ಣು ಅಂತೂ ಸಾಮಾನ್ಯವಾಗಿ ನಮ್ಮ ಮನೇಲಿ ಇದ್ದಿರುತ್ತೆ. ಸೊ ಇದರಲ್ಲಿ ಕೂಡ ವೈಟಮಿನ್ ಸಿ ಇರುತ್ತೆ ವೀಕ್ಷಕರೇ. ಹಾಗೂ ಇದು ಕೂಡ ಸ್ಕಿನ್ನ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಎಷ್ಟೇ ಒಂದು ಡರ್ಟ್ ಇರಲಿ ಅದನ್ನು ತೆಗೆಯುವಂಥ ಶಕ್ತಿ ಇದರಲ್ಲಿ ಇರುತ್ತೆ. ಜೊತೆಗೆ ಒಡೆದಿರುವಂಥ ಹಿಂಡಿನ ರಿಪೇರ್ ಮಾಡುವಂಥ ಕೆಲಸ ಕೂಡ ಇದು ಮಾಡುತ್ತೆ. ಸೊ ಹಾಗಾಗಿ ಇಲ್ಲಿ ನಾನು ಒಂದಷ್ಟು ಟೊಮೆಟೊನ ತೊಗೊಂಡು ಈ ಥರ ತುರ್ಕೊಳ್ತಾ ಇದ್ದೀನಿ. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ಏನಾಗಿ ಆಗುತ್ತೆ ಅಂದರೆ ಟೊಮೆಟೊ ಜ್ಯೂಸ್ ಏನಿದೆಯಲ್ಲ ಅದು ಸಾ ಭಾಳಷ್ಟು ಸರಳ ವೇನಲ್ಲಿ ನಮ್ಮನ್ನು ಸಿಕ್ಕಿಬಿಡುತ್ತೆ ವೀಕ್ಷಕರೇ. ಸೊ ಎಷ್ಟು ಬೇಕಾದಷ್ಟು ನೋಡಿಕೊಂಡು ಇಲ್ಲಿ ನೀವು ತಗೋಬಹುದು. ಸೊ ನೋಡಿ, ನಾನಿಲ್ಲಿ ಇವಾಗ ಟೊಮೆಟೊನ ತುರ್ಕೊಂಡಿದ್ದಾಯಿತು. ಸೊ ಇವಾಗ ಜ್ಯೂಸ್ ಅಂತೂ ರೆಡಿ ಆಗಿದೆ. ಮತ್ತು ಇದರಲ್ಲಿ ಏನೇನೆಲ್ಲ ಆ್ಯಡ್ ಮಾಡ್ಕೋತೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ ವೀಕ್ಷಕರೇ. ವಿಡಿಯೋನ ಸ್ವಲ್ಪ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂದರೆ ನಿಮಗೆ ಅರ್ಥ ಆಗುತ್ತೆ ವೀಕ್ಷಕರೇ. ಸೊ ಇಲ್ಲಿ ಇವ ಈ ಒಂದು ಟೊಮೆಟೊ ತುರ್ಕೊಂಡಿದ್ದೀನಲ್ವ, ಇದರಲ್ಲಿ ಇವಾಗ ವೀಕ್ಷಕರೇ ನಾನೇನು ಹಾಕ್ತೀನಿ ಅಂದರೆ ಮತ್ತು ವೀಕ್ಷಕರೇ ಇಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ಸೊ ಸ್ಕಿನ್ನ ಕ್ಲೀನ್ ಮಾಡೋದಾಗಿರಲಿ, ಯಾವುದೇ ಒಂದು ಡರ್ಟ್ನ ತೆಗೆಯೋ ಹಾಕಿರಲಿ ಅಂದರೆ ಸಕ್ಕರೆ ಭಾಳಷ್ಟು ವೇಲಲ್ಲಿ ಕೆಲಸ ಮಾಡುತ್ತೆ. ಒಡೆದಿರುವಂಥ ಹಿಮ್ಮಡಿನಂತೂ ಭಾಳಷ್ಟು ವೇಗವಾಗಿ ರಿಪೇರ್ ಮಾಡುವಂಥ ಈ ಒಂದು ರೆಮಿಡಿ ಕಾರ್ಯ ಮಾಡುತ್ತೆ ವೀಕ್ಷಕರೇ. ಇದನ್ನು ನೀವು ಟ್ರೈ ಮಾಡ್ತಾ ಬಂದರೆ ಎಷ್ಟೇ ನಿಮಗೆ ಹಿಮ್ಮಡಿ ಒಡೆದಿರಲಿ, ಬಿರುಕು ಬಿದ್ದಿಂತಿರಲಿ, ನೋವು ಕೊಡುವಂಥದ್ದಿರಲಿ ಕಡಿಮೆ ಆಗುತ್ತೆ. ಸೊ ಸಕ್ಕರೆನ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ವಿ. ಆಮೇಲೆ ಒಂದೇ ಒಂದು ಚಿಟಿಕೆ ಅಷ್ಟು ಇಲ್ಲಿ ನಾನು ಅರಿಶಿಣವನ್ನು ಹಾಕ್ಕೋತಾ ಇದ್ದೀನಿ. ಅರಿಶಿಣ ಹಾಕ್ಕೊಳ್ಳೋದ್ರೆ ಏನಾಗುತ್ತೆ ಅಂದರೆ ಆ್ಯಂಟಿಸೆಪ್ಟಿಕ್ ಆಗಿ ಕಾರ್ಯ ಮಾಡುತ್ತೆ. ಯಾವುದೇ ಒಂದು ನಿಮ್ಮ ರೆಮಿಡಿ ನಾವು ಹಚ್ಕೊಂಡಿದ್ದಾಗ ಅದು ಯಾವುದೇ ಒಂದು ರಿಯಾಕ್ಷನ್ ಆಗಬಾರ್ದು, ರಿಯಾಕ್ಟ್ ಆಗಬಾರ್ದು ಅಂದರೆ ಅದರಲ್ಲಿ ನಾನು ಅರಿಶಿಣವನ್ನು ಹಾಕ್ಕೋತಾ ಇದ್ದೀನಿ ವೀಕ್ಷಕರೇ, ಅದ್ರಗೋಸ್ಕರ. ಸೊ ನೋಡಿ, ಇದು ಕೂಡ ನಿಮಗೆ ಗೊತ್ತಿದೆ ಆ್ಯಂಟಿಸೆಪ್ಟಿಕ್ ಪ್ರಾಪರ್ಟಿ ಇರೋದ್ರಿಂದ ನಮ್ಮ ಸ್ಕಿನ್ ಸಲುವಾಗಿ ಎಷ್ಟು ಬೆನಿಫಿಷಿಯಲ್ ಆಗಿರುತ್ತೆ ಅಂತ. ಸೊ ಮೂರನ್ನು ಹಾಕ್ಕೊಂಡು ಚೆನ್ನಾಗಿ ಸಕ್ಕರೆ ಕರಗೋವರೆಗೂ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೂ ಇವಾಗ ಇದು ಅಂತೂ ರೆಡಿ ಆಗಿಬಿಟ್ಟಿದೆ. ಇವಾಗ ನಾನು ನಿಮಗೆ ಇವು ಎರಡನ್ನ ಕೂಡ ಹೇಗೆ ಯೂಸ್ ಮಾಡ್ಕೊಳ್ಳೋದಂತ ಸೊ ವಿಸ್ತಾರದಲ್ಲಿ ಹೇಳ್ಕೊಡ್ತೀನಿ. ಹಾಗೂ ಅಪ್ಲೈ ಕೂಡ ಮಾಡಿ ನಿಮಗೆ ಲೈವ್ ದಾಗ ಇದ್ರ ಡಿಫ್ರೆಂಟ್ ನಿಮಗೆ ರಿಸಲ್ಟ್ ತೋರಿಸ್ತೀನಿ ವೀಕ್ಷಕರೇ. ಸೊ ನೋಡಿ, ಎರಡು ಕೂಡ ನಮ್ಮ ಪ್ಯಾಕ್ ಆಗಿ ಸೊ ಮೊದಲು ಕ್ಲೀನಪ್ ಮಾಡ್ಕೊಳ್ಬೇಕು, ಆಮೇಲೆ ಸ್ಕ್ರಬ್ ಮಾಡ್ಕೊಳ್ಬೇಕು. ಸೊ ಇಲ್ಲಿ ನೋಡಿ, ನಮ್ಮ ಯಜಮಾನವ್ರದ್ದು ಕೂಡ ಹಿಮ್ಮಡಿ ಸ್ವಲ್ಪ ಒಡೆದಿದೆ ವೀಕ್ಷಕರೇ, ಯಾಕಂದರೆ ಅವ್ರು ಭಾಳಷ್ಟು ಹೊರಗಡೆ ತಿರುಗಾಡ್ತಾ ಇದ್ದಾರೆ. ಹಾಗೂ ಕಾಲು ಕೂಡ ನೋಡಿ ಎಷ್ಟು ಕಪ್ಪಗಾಗಿದೆ, ಎಷ್ಟು ಟ್ಯಾನ್ ಆಗಿದೆ ಅಂತ. ಸೊ ನೋಡಿ, ಮೊದಲು ಈ ಥರ ನಾವು ಪ್ರಿಪೇರ್ ಮಾಡ್ಕೊಂಡಿರುವಂಥ ಶಾಂಪೂ ಏನು ಇದೆ ಅಲ್ವಾ, ಶಾಂಪೂನಲ್ಲಿ ಹಾಕಿರುವಂಥ ಪ್ರಿಪೇರ್ ಮಾಡ್ಕೊಳ್ಳೋದಂಥ ಈ ಒಂದು ರೆಮಿಡಿನ ಈ ಥರ ಸೊ ನೋಡಿ ಹಿಮ್ಮಡಿಗೆ ಎಲ್ಲ ಕಡೆಯೂ ಚೆನ್ನಾಗಿ ಹಚ್ಕೊಳ್ಬೇಕು ವೀಕ್ಷಕರೇ. ಸೊ ಫುಲ್ ಕಾಲಿಗೆ ಇದು ಈ ಒಂದು ರೆಮಿಡಿನ ನೀವು ನಿಮ್ಮ ಸ್ಕಿನ್ ಸಲುವಾಗಿ ಕೂಡ ಟ್ರೈ ಮಾಡ್ಕೋಬಹುದು. ಹಾಗೂ ಕೈಗಳಲ್ಲಾಗಲಿ ಗೋಣಿನ ಸುತ್ತಾಗಲಿ ಬಹಳಷ್ಟು ಟ್ಯಾನಿಂಗ್ ಆಗುತ್ತೆ ಅಲ್ವಾ, ಅಲ್ಲಿ ಕೂಡ ಅಪ್ಲೈ ಮಾಡಿಕೊಂಡ್ರೆ ಏನೂ ಇಲ್ಲಿ ಪ್ರಾಬ್ಲಮ್ ನಿಮಗೆ ಆಗೋದಿಲ್ಲ ವೀಕ್ಷಕರೇ. ಸೊ ನೋಡಿ, ಇಲ್ಲಿ ನಾನು ಈಗ ನಮ್ಮ ಯಜಮಾನವ್ರ ಕಾಲಿಗೆ ಅಪ್ಲೈ ಮಾಡಿ ನಿಮ್ಮನ್ನು ತೋರಿಸ್ತಾ ಇದ್ದೀನಿ. ಸೊ ಈ ಥರ ಎಲ್ಲ ಕಡೆ ಹಿಮ್ಮಡಿಗೆ ಮುಂದು ಎಲ್ಲ ಕಡೆಯೂ ಹಚ್ಕೊಂಡು ಇದನ್ನು ಒಂದು ಐದು ನಿಮಿಷ ಹೀಗೆ ಮಸಾಜ್ ಮಾಡಬೇಕು ವೀಕ್ಷಕರೇ. ಮಸಾಜ್ ಮಾಡ್ತಾ ಹೋದರೆ ಭಾಳಷ್ಟು ಚೆನ್ನಾಗಿ ವೇನಲ್ಲಿ ಇದನ್ನು ನಾವು ರಿಸಲ್ಟ್ ಪಡ್ಕೋತೀವಿ. ಸೊ ಈ ಥರ ಮಾಡಿಕೊಂಡು ಒಂದು ಹತ್ತು ನಿಮಿಷ ಬಿಡಬೇಕು ವೀಕ್ಷಕರೇ ಇದನ್ನು. ಸೊ ನೋಡಿ ಯಾವ ರೀತಿಯಾಗಿ ಇದು ರಿಯಾಕ್ಟ್ ಆಗಿ ಕೆಲಸವನ್ನು ಮಾಡುತ್ತೆ ಅಂತ ನೀವೇ ಇಲ್ಲಿ ನೋಡ್ಕೊಂಡು ಆಶ್ಚರ್ಯ ಪಡ್ಕೋತೀರ. ಸೊ ಐದು ನಿಮಿಷ ಹತ್ತು ನಿಮಿಷ ಹಾಗೆ ಬಿಡಬೇಕು. ಆಮೇಲೆ ವೀಕ್ಷಕರೇ ಇದನ್ನು ನೀವು ಬೇಕಾದರೆ ತೊಳ್ಕೊಳ್ಬಹುದು, ಇಲ್ಲಾಂದರೆ ಈ ಥರ ಟಿಶ್ಯೂ ಪೇಪರ್ ಆಗಲಿ ಅಥವಾ ಒಂದು ಬಟ್ಟೆಯನ್ನು ತೊಗೊಂಡೆ ಆಗಲಿ ಇದನ್ನು ನಾವು ಕ್ಲೀನ್ ಮಾಡ್ಕೊಳ್ಳೋದು. ಸೊ ನೋಡ್ತಾ ಇದ್ದೀರಲ್ವ ಎಷ್ಟು ನೋಡಿ ಹೊಲಸು ಬರ್ತಾ ಇದೆ ಅಂತ ನಾನು ನಿಮ್ಮನ್ನು ಬಟ್ಟೆನ ತೋರಿಸ್ತೀನಿ, ಟಿಶ್ಯೂನ. ಸೊ ಮೊದಲು ಇದನ್ನು ಮಾಡ್ಕೊಂಡಿದ್ದೀನಿ, ಇವಾಗ ಸ್ವಲ್ಪ ಮಟ್ಟಿಗೆ ಅದು ಕ್ಲೀನ್ ಆಗಿದೆ. ಸೊ ನೆಕ್ಸ್ಟ್ ಪ್ರಾಸೆಸ್, ಇಲ್ಲಿ ನಾವು ಪ್ರಿಪೇರ್ ಮಾಡ್ಕೊಂಡಿರೋಂಥ ಟೊಮೆಟೊ ರೆಮಿಡಿನ ಕೂಡ ಅದೇ ರೀತಿಯಾಗಿ ವೀಕ್ಷಕರೇ ಇದರಲ್ಲಿ ಹಚ್ಕೊಳ್ಬೇಕು. ಫುಲ್ಲು ಮುಂದುಗಡೆ ಹಿಂಡಿ ಭಾಗದಲ್ಲಿ ಎಲ್ಲ ಕಡೆಯೂ ಹಚ್ಕೊಂಡು ಇದನ್ನು ಸಹ ಒಂದು ಐದು ನಿಮಿಷವರೆಗೂ ಹೀಗೆ ಸ್ಪ್ರೆಡ್ ಮಾಡಿಕೊಂಡು ಮಸಾಜ್ ಮಾಡ್ತಾ ಹೋಗಬೇಕು. ಅಂದರೆ ಕ್ಲೀನ್ ಆಗುತ್ತೆ ಈ ಥರ ನಾವು ಮಾಡ್ಕೊಳ್ಳೋದ್ರಿಂದ. ಸೊ ಎಲ್ಲ ಕಡೆಯೂ ಹಚ್ಕೊಂಡು ಇದನ್ನು ಸಹ ಒಂದು ಐದರಿಂದ ಹತ್ತು ನಿಮಿಷ ಇಡಬೇಕು ವೀಕ್ಷಕರೇ ಅಷ್ಟೇ. ಸೊ ತಕ್ಷಣವೇ ನಿಮಗೆ ರಿಸಲ್ಟ್ ಇಲ್ಲಿ ನಾನು ತೋರಿಸ್ತಾ ಇರುವಂಥದ್ದು ಯಾವ ರೀತಿಯಾಗಿ ಡಿಫ್ರೆಂಟ್ ಕಾಣ್ಬೋದು ಅಂತೇಳಿ ನೀವು ನೋಡ್ಕೋಬೋದು. ಸೊ ಇದನ್ನು ಕೂಡ ಒಂದು ಹತ್ತು ನಿಮಿಷ ಬಿಟ್ಟಿದ್ದೆ. ಆಮೇಲೆ ಇದನ್ನು ಕೂಡ ಇವಾಗ ನೋಡಿ ನಾನು ಟಿಶ್ಯೂ ಪೇಪರಿಂದನೇ ಕ್ಲೀನ್ ಮಾಡ್ಕೋತಾ ಇರುವಂಥದ್ದು. ಸೊ ನೋಡಿ ಎಷ್ಟು ಡರ್ಟು, ಎಷ್ಟು ಕಲೆ ಇದ್ದಂಥ ಈ ಒಂದು ಧೂಳಿರುವಂಥ ನಿಮ್ಮ ಬರ್ತಾ ಇದೆ ಅಂತ ಇಲ್ಲಿ ನೀವು ನೋಡ್ಕೊಳ್ಬಹುದು ವೀಕ್ಷಕರೇ. ಸೊ ನೋಡಿ ಇದನ್ನು ವಾಶ್ ಮಾಡ್ಕೊಂಡು ಬಂದಿದ್ದಾಯಿತು, ಎಷ್ಟು ಕ್ಲೀನ್ ಆಗಿದೆ ಇಲ್ಲಿ ನೀವು ನಿಮ್ಮ ಕಣ್ಣಾರೆ ನೋಡ್ಬೋದು. ಮೊದಲು ಎಷ್ಟು ಟ್ಯಾನ್ ಆಗಿತ್ತು, ಎಷ್ಟು ಹೊಲಸಾಗಿತ್ತು. ಸೊ ನೋಡಿ ಎರಡು ಕಾಲಲ್ಲಿ ನೀವು ವ್ಯತ್ಯಾಸನ ಕಾಣ್ತಾ ಇದ್ದೀರಲ್ವ. ಸೊ ನೋಡಿ ಇದು ಎಷ್ಟು ಕಪ್ಪಗಿದೆ, ಹೇಗೂ ಡರ್ಟಿ ಆಗಿದೆ, ಹಾಗೂ ನಾನು ಈವಾಗ ರೆಮಿಡಿ ಹಚ್ಚೋ ಕಾಲು ಎಷ್ಟು ರೀತಿಯಾಗಿ ಚೆನ್ನಾಗಿ ಹೊಳಪು ಕೊಡ್ತಾ ಇದೆ ಅಂತ. ಸೊ ವಿಡಿಯೋ ಇಷ್ಟ ಆದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.